ಎಲ್ರಿಗೂ ನಮಸ್ಕಾರ. ಪಾಲಕ್ ಸೊಪ್ಪಿನಿಂದ ಮಾಡುವಂತಹ ಚಕ್ಕುಲಿ ಅಥವಾ ಮುರುಕಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೇರಳವಾಗಿ ಕಬ್ಬಿಣಾಂಶ ಇರುತ್ತೆ. ವಾರಕ್ಕೆ ಎರಡು ಮೂರು ಸಲ ಇದನ್ನು ಸೊಪ್ಪನ್ನು ತಿನ್ನಲೇಬೇಕು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ಈ ಥರ ಟೊಳ್ಳು ಟೊಳ್ಳಾಗಿರುವಂತಹ ಒಂದು ಚಕ್ಲಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಇನ್ಸ್ಟಂಟಾಗಿ ಮಾಡ್ಕೋಬೋದು, ಇದು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಮೊದಲನೇದಾಗಿ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನಂತರ ಅದು ತಣ್ಣಗಾಗೋಕ್ಕೆ ಬಿಟ್ಟು, ಅದು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ನಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೋಬೇಕು. ಹಸಿಮೆಣಸಿನ್ಕಾಯಿ ಮತ್ತು ಮಸಾಲೆನ ನೋಡಿಕೊಂಡು ಹಾಕ್ಕೊಳ್ಳಿ. ಮಸಾಲೆ ನಾನು ಹಾಕಿಲ್ಲ, ಪ್ಲೇನಾಗಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಅದಕ್ಕೆ ಮಸಾಲೆ ಕೂಡ ಸೇರಿಸ್ಕೊಂಡು ಚಕ್ಲಿನ ಮಾಡ್ಕೋಬೋದು. ನಾನು ಪ್ಲೇನಾಗಿ ಮಾಡಿರೋ ಕಾರಣ ಏನು ಮಸಾಲೆನ ಹಾಕಿಲ್ಲ. ಈ ಥರ ನುಣ್ಣಗೆ ರುಬ್ಬಿಕೊಂಡು ಇಟ್ಕೋಬೇಕು. ಇನ್ನೊಂದು ಕಡೆ ಒಂದು ಮಿಕ್ಸಿಂಗ್ ಮಾಡೋದಕ್ಕೆ ಒಂದು ತಟ್ಟೆನ ತಗೊಂಡು ಅದಕ್ಕೆ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಂತರ ಅದಕ್ಕೆ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು, ನಂತರ ಹುರ್ಗಡ್ಲೆನ ತಗೊಂಡು ಪೌಡ್ರ್ ಮಾಡಿ ಒಂದು ಕಾಲು ಕಪ್ನಷ್ಟು ಸೇರಿಸ್ತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಸೇರಿಸ್ಕೋಬೇಕು. ಮೊದಲು ಹೀಗೆ ಕೈಯಿಂದ ಕಲಿಸ್ಕೊಂಬಿಟ್ಟು ಅದು ಚೆನ್ನಾಗಿ ಮಿಕ್ಸ್ ಆಗ್ತಿದ್ದ ಹಾಗೆ ಬೆಣ್ಣೆನ ಸೇರಿಸ್ಕೋಬೇಕು. ಬೆಣ್ಣೆ ಹಾಕೋದ್ರಿಂದ ಮುರುಕು ತುಂಬ ಸಾಫ್ಟಾಗಿ ಬರುತ್ತೆ, ಹಾಗಾಗಿ ಬೆಣ್ಣೆನ ಸೇರಿಸ್ತಾ ಇರೋದು. ನಂತರ ನಾವು ರುಬ್ಬಿಟ್ಕೊಂಡಂತಹ ಪಾಲಕ್ ಸೊಪ್ಪಿನ ಪೇಸ್ಟನ್ನು ಸೇರಿಸ್ಕೋಬೇಕು. ಪಾಲಕ್ ಪೇಸ್ಟ್ ಸೇರಿಸಿ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಬಿಟ್ಟು ಅದಕ್ಕೆ ನಾವು ಬಿಸಿನೀರನ್ನು ಸೇರಿಸ್ಲಿಕ್ಕಿದೆ. ಪಾಲಕ್ ಸೊಪ್ಪಲ್ಲಿ ಕಲಸಿದ್ರೆ, ಬರೀ ಪಾಲಕ್ ಸೊಪ್ಪಿಂದ ಕಲಸಿದ್ರೆ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಅದು ಸಾಫ್ಟಾಗಿ ಕ್ರಂಚಿಯಾಗಿ ಬರೋದಕ್ಕೆ ಒಂದು ಕಪ್ನಷ್ಟು ಬಿಸಿನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ಬಿಸಿನೀರು ಕುದಿಸಿ ಹಾಗೆ ಸೇರಿಸಿ. ಈ ಪಾಲಕ್ ಚಕ್ಲಿ ಸಾಯಂಕಾಲ ಟೀ ಟೈಮ್ಗೆ ಅಥವಾ ಊಟಕ್ಕೆ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ಬಿಸಿಯಾಗಿರೋ ನೀರನ್ನು ಸೇರಿಸಿದ್ರೆ ಆಮೇಲೆ ಅದು ಚಕ್ಲಿ ತುಂಡು ತುಂಡು ಆಗಲ್ಲ, ನೀಟಾಗಿ ಬೈಂಡಿಂಗ್ ಬರುತ್ತೆ ಮತ್ತು ನೀಟಾಗಿ ಬರುತ್ತೆ. ಹಾಗಾಗಿ ಬಿಸಿನೀರನ್ನು ಆ್ಯಡ್ ಮಾಡೋದನ್ನು ಮರಿಬೇಡಿ, ಸ್ಕಿಪ್ ಕೂಡ ಮಾಡಬೇಡಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಕು ಚೆನ್ನಾಗಿ ಕಲಸೋದಕ್ಕೆ. ಅದು ಬೆಣ್ಣೆ ಥರ ಸಾಫ್ಟಾಗಿ ಬರಬೇಕು ಹಿಟ್ಟು. ಹಿಟ್ಟು ಗಟ್ಟಿಯಾಗಿ ಇರಬಾರ್ದು. ಹಿಟ್ಟು ಗಟ್ಟಿಯಾಗಿ ಇದ್ದರೆ ಚಕ್ಲಿ ಹಾರ್ಡ್ ಆಗುತ್ತೆ. ಹಾಗಾಗಿ ಹಿಟ್ಟು ತುಂಬ ಸಾಫ್ಟಾಗಿ ಈ ಥರ ಮೆತ್ತಗೆ ಬರಬೇಕು. ನಂತರ ನಾವು ಚಕ್ಲಿ ಮುಟ್ಟನ್ನು ತಗೊಂಡು ಅದಕ್ಕೆ ನಾವು ಚಕ್ಲಿ ಬಿಲ್ಲೆನ ಹಾಕಿ ಈ ಥರ ಸೇರಿಸ್ಕೊಂಬಿಟ್ಟು ನಾವು ಕಲಸಿರುವಂತಹ ಹಿಟ್ಟನ್ನು ಅದಕ್ಕೆ ನಾವು ಎಷ್ಟು ಹಿಡಿಸುತ್ತೋ ಅಷ್ಟು ನೋಡಿ ಸಿಲಿಂಡ್ರ್ ಶೇಪ್ಗೆ ತಟ್ಟಿ ಅದಕ್ಕೆ ಹಾಕ್ಕೊಂಬಿಡಬೇಕು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಥರ ಸೇರಿಸ್ಕೊಂಬಿಟ್ಟು ಚಕ್ಲಿನ ಸುತ್ತಬೇಕು. ನಮಗೆ ಎಷ್ಟು ದೊಡ್ಡದಾಗಿ ಚಕ್ಲಿ ಬೇಕೋ ಆ ಥರ ನಾವು ಅಷ್ಟು ದೊಡ್ಡದಾಗಿ ಚಕ್ಲಿನ ಮಾಡ್ಕೋಬೇಕು. ನೋಡಿ, ಒಂಚೂರು ಕಟ್ಟಾಗಲ್ಲ. ಈ ಥರ ಎಷ್ಟು ದೊಡ್ಡ ಚಕ್ಲಿ ಬೇಕಾದರೂ ಮಾಡ್ಕೋಬೋದು. ಬಿಸಿನೀರು ಆ್ಯಡ್ ಮಾಡಿರೋದೇ ಇದಕ್ಕೆ ಕಾರಣ. ತಣ್ಣೀರಲ್ಲಿ ಕಲ್ಸೋಕೆ ಹೋಗಬಾರ್ದು ಅಥವಾ ಪೇಸ್ಟಲ್ಲಿನೇ ಕಲಸಿ ಮುಗಿಸ್ಬಾರ್ದು. ಬಿಸಿನೀರು ಹಾಕ್ಕೊಂಡ್ರೆ ಮಾತ್ರ ಈ ಥರ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಂತರ ಇನ್ನೊಂದು ಕಡೆ ಎಣ್ಣೆನ ಕಾಯೋಕಿಟ್ಟು ಎಣ್ಣೆ ಎಷ್ಟು ಕಾದಿದೆ ಅಂತ ಚೆಕ್ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ, ಚಕ್ಲಿ ಹಾಕ್ತಿದ್ದ ಹಾಗೆ ಚಕ್ಲಿ ಮೇಲ್ಗಡೆ ಬರಬೇಕು. ಉರಿ ಹೈ ಫ್ಲೇಮಲ್ಲಿ ಇರಲಿ. ಸಣ್ಣ ಉರಿನಲ್ಲಿ ಇದ್ದರೆ ಚಕ್ಲಿ ನಾರು ನಾರಾಗಿ ಬರುತ್ತೆ. ತುಂಬ ದೊಡ್ಡ ಉರಿಯಲ್ಲೇ ಇರಬೇಕು ಇದು ಕರಿಬೇಕಾದ್ರೆ. ಈ ಚಕ್ಲಿ ಬೇಯೋದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಚಕ್ಲಿ ಆಗೋಗ್ಬಿಡುತ್ತೆ. ನೋಡಿ, ಈ ಥರ ಮೇಲ್ಗಡೆ ತುಂಬ ಬಬಲ್ಸ್ ಇರುತ್ತೆ. ಅದು ಸ್ವಲ್ಪ ಕಮ್ಮಿ ಆಗ್ತಿದ್ದ ಹಾಗೆ ನಾವು ಚಕ್ಲಿನ ತೆಕ್ಕೊಂಬಿಡಬೇಕು. ತುಂಬ ಕೆಂಪಗೆ ಆಗೋದೇನು ಬೇಕಾಗಲ್ಲ, ಗರ್ಗರಿಯಾಗಿಯೇ ಬರುತ್ತೆ. ನೋಡಿ, ಈ ಥರ ಇದ್ದಾಗ ಚಕ್ಲಿನ ತೆಕ್ಕೊಂಬಿಡಿ. ಈ ಥರ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಪಾಲಕ್ ಚಕ್ಲಿನ ಅಥವಾ ಮುರುಕನ್ನು. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನನ್ನ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ತಿಳಿಸಿ. Thank you.